ನೋಡು, ನೀನು ಕೊಡೋದು ಬೇಡ ಅಂತ ಸುಮ್ಮನೆ ಇಟ್ಕೊಂಡ್ರು. ಆದರೆ ರಾಮಕೃಷ್ಣ ಪರಮಹಂಸರ ಹತ್ರ ಬಂದು, ನನಗೇನು ತಂದಿದೆಯಲ್ಲ ಕೊಟ್ಬಿಡಮ್ಮ ಅಂತ ಕೇಳ್ತಾರೆ. ಅವರು ಕೊಡ್ತಾರೆ. ಇದೆಲ್ಲ ಯಾಕಮ್ಮ ಬಿಟ್ಕೊಡು, ಇಷ್ಟೆಲ್ಲ ಕಷ್ಟಪಡ್ತೀಯಾ, ನಿನ್ನಲ್ಲಿ ಏನಿದೆಯೋ ಅದನ್ನೇ ಮಾಡ್ಕೊಂಬ. ಈ ಬದನೆಕಾಯಿ ಬಂದಿದ್ದಂತೆ ಅವಳು ಆಲೋಚಿಸಿದಳು. ಅಯ್ಯೋ, ಹೋಗ್ತಾ ಇದ್ದಂಗೆ ಆಲೋಚನೆ ಮಾಡ್ತಾಳೆ, ಇದೊಳ್ಳೆ ಸಾಧು ತಗೊಂಡು ಸಾಧು ಬಂದಂತಾಯ್ತಲ್ಲ ನಾನು, ಇದೊಳ್ಳೆ ಸಾಧು ಬಂದಂತಾಯ್ತಲ್ಲ ನಾನು ಅಂತ ಎಂತ ಆಯಿತು ಇದು, ನಾನು ಧರ್ಮ ಕರ್ಮಗಳ ಮಾತೇ ಇಲ್ಲ, ಬರೀ ತಿನ್ನುವ ಮಾತೆ, ತಿನ್ನಿ ಊಟ ಊಟ ತಿಂಡಿ. ನನ್ನಂಥ ಬಡಪಾಯಿ ಹೆಂಗಸಿ ಇವರಿಗೆ ಅವನ್ನೆಲ್ಲ ಎಲ್ಲಿಂದ ತಂದು ಕೊಡ್ಬೋದು? ಛೇ, ಇದು ಒಳ್ಳೆ ಕೆಲಸ ಆಯ್ತಲ್ಲಪ್ಪ, ಒಳ್ಳೆ ಸಾಧು ಹತ್ರ ಬಂದಂಗಾಯ್ತು. ಇವ್ರದ್ದೇನು ಧರ್ಮಗಳಿಗೆ ಮಾತಿಲ್ಲ ಏನಿಲ್ಲ, ಬರೀ ತಿನ್ನು ಊಟನೇ ಹೇಳ್ತಿದ್ದಾರೆ. ನನ್ನಂಥ ಬಡಪಾಯಿ ಹೆಂಗಸಿಗೆ ಇದೆಲ್ಲ ಹೇಗೆ ತರೋಕ್ಕಾಗುತ್ತೆ? ಛೇ ಛೇ ಛೇ, ಹಾಳಾಗಲಿ, ಇವತ್ತು ಇನ್ಯಾವತ್ತೂ ಇಲ್ಲಿಗೆ ಬರುವುದಿಲ್ಲ, ಇನ್ಯಾವತ್ತಿಲ್ಲೂ ಬರೋದಿಲ್ಲ ಅಂತ ಹೊರಟು ಬಾಗಿಲನ್ನು ದಾಟಿದಳು. ಕಾಲಿನ ಮೂಲಕ ಬಾಗಿಲನ್ನು ದಾಟ್ತಾಳೆ. ಅಷ್ಟರಲ್ಲಿ ಇದ್ದಕ್ಕಿದ್ದಂತೆ ಶ್ರೀರಾಮಕೃಷ್ಣರ ಆಕರ್ಷಣೆ ಅವಳನ್ನು ಪುನಃ ಹಿಂದಕ್ಕೆ ಜಗ್ಗಿತು. ಹೋಗ್ತಾ ಇದ್ದಾಳೆ, ಮತ್ತೆ ಅವಳಿಗೆ ಮತ್ತೆ ರಾಮಕೃಷ್ಣ ಪರಮಹಂಸ ಆಕರ್ಷಣೆ ಮತ್ತೆ ಅವಳಿಗೆ ಮನಸ್ಸು ಎಳೆಯುತ್ತೆ. ಕಾಲು ಮುಂದಕ್ಕೆ ಮುಂದಕ್ಕೆ ಸಾಗದಾಯಿತು. ವಾಪಸ್ಸು ಹೋಗಿ ಮತ್ತೊಮ್ಮೆ ಅವರನ್ನು ನೋಡೋಣವೇ ಎಂಬಷ್ಟು ಕಾತುರ ಉಂಟಾಯಿತು. ವಾಪಸ್ ಹೋಗೋಕೆ ಅವಳಿಗೆ ಮನಸ್ಸು ಬರಲಿಲ್ಲ. ಮತ್ತೆ ಹೋಗಿ ಅವ್ರನ್ನ ನೋಡೋಣ ಅಂತ ಅನಿಸ್ತು. ಕಡೆಗೆ ಅವಳು ಅತ್ಯಂತ ಪ್ರಯತ್ನಪೂರ್ವಕವಾಗಿ ಮನಸ್ಸನ್ನು ಸಮಾಧಾನಪಡಿಸಿಕೊಳ್ಳುತ್ತಾ ಕಾಲೆಳೆದುಕೊಂಡು ಮನೆಗೆ ಸೇರಿದಳು. ಓ, ಪ್ರಯತ್ನಪೂರ್ವಕವಾಗಿ ಕಾಲೆಳೆದುಕೊಂಡು ಮನೆಗೆ ಸೇರ್ಕೊಳ್ತಾಳೆ. ಮನಸ್ಸಿಲ್ಲ ಹಾಗೆ ಹೋಗ್ತದೆ ಮನೆಗೆ. ಇದಾದೆ ಇದಾದ ಕೆಲೆ ಕೆಲ ದಿನಗಳಲ್ಲೇ ಆಕೆ ಶ್ರೀರಾಮಕೃಷ್ಣರು ತಿನ್ನ ಬಯಸಿದ ಪಲ್ಯ ಪಲ್ಯವೊಂದನ್ನು ಮಾಡಿಕೊಂಡು ಮೂರು ಮೈಲಿ ದೂರ ನಡೆದುಕೊಂಡು ಬಂದಳು. ಈ ಸ್ವಲ್ಪ ದಿನ ಆದಮೇಲೆ ರಾಮಕೃಷ್ಣ ಏನು ಬಯಸಿರ್ತಾರೆ ಆ ಪಲ್ಯವನ್ನು ಮಾಡಿಕೊಂಡು ಮೂರು ಕಿಲೋಮೀಟರ್ ನಡ್ಕೊಂಡು ಬರ್ತದೆ. ಹಿಂದಿನಂತೆಯೇ ಶ್ರೀರಾಮಕೃಷ್ಣರು ಆಕೆ ಬಂದೊಡನೆ ಅವಳು ತಂದಿದ್ದ ತಂದದ್ದನ್ನು ಕೇಳಿ ತೆಗೆದುಕೊಂಡು ತಿನ್ನುತ್ತಾ, ಆಹಾ, ದಿವ್ಯವಾಗಿದೆ, ಅಮೃತ ಸಮಾನವಾಗಿದೆ ಎಂದು ಕೂಗಾಡಿ ಕೊಂಡಾಡಿದರು. ಅದನ್ನು ತಗೊಂಡು ಎಂದಿನಂತೆ ರಾಮಕೃಷ್ಣ ಪರಮಹಂಸರು.